मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION channel ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ವಿಶ್ಲೇಷಣೆ ಅತ್ಯಂತ ಪ್ರಮುಖವಾದದ್ದು ಮತ್ತು ನೀವೆಲ್ಲ ಬಹಳ ಗಮನವಿಟ್ಟು ನೋಡ್ಬೇಕಾದಂತಹ ಕಾರ್ಯಕ್ರಮ. ಇವತ್ತು ನಯಾ ಭಾರತ್ ಅಂದ್ರೆ ನ್ಯೂ ಇಂಡಿಯಾ ಅನ್ನೋ ಒಂದು ಕಾನ್ಸೆಪ್ಟು ನಮ್ಮ ದೇಶದಲ್ಲಿ. ಏನ್ ಈ ನ್ಯೂ ಇಂಡಿಯಾ ಕಾನ್ಸೆಪ್ಟ್ ಏನು ಅಂತಂದ್ರೆ, ನೀವು ಯಾರ ವಿರುದ್ಧವೂ ಮಾತನಾಡೋ ಹಾಗಿಲ್ಲ, ಯಾರನ್ನು ಟೀಕೆ ಮಾಡೋ ಹಾಗಿಲ್ಲ, ಯಾರನ್ನು ನೀವು ವ್ಯಂಗ್ಯ ಮಾಡೋ ಹಾಗಿಲ್ಲ, ಯಾರನ್ನು ಗೇಲಿ ಮಾಡೋ ಹಾಗಿಲ್ಲ. ಇದು ನಯಾ ಭಾರತ್, ನ್ಯೂ ಇಂಡಿಯಾ. ನೀವೇನಾದ್ರೂ ಅವ್ರ ವಿರುದ್ಧ ಮಾತನಾಡಿದ್ರೆ, ವಿರುದ್ಧ ಅಂದ್ರೆ ಟೀಕೆ ಮಾಡಿದ್ರೆ, ಮಾತನಾಡೋದು ಸಾಮಾನ್ಯವಾಗಿ ನಮ್ಮ ಸಂವಿಧಾನ ನಮ್ಗೆ ಕೊಟ್ಟಿರ್ತಕ್ಕಂಥ ವಾಕ್ ಸ್ವಾತಂತ್ರ್ಯ ಸೆಕ್ಷನ್ 19 ಪ್ರಕಾರ ನನ್ನಂತ ಪತ್ರಕರ್ತನಿಗೆ, ಚಾನೆಲ್ಗಳಿಗೆ ಎಲ್ಲರಿಗೂ ಇರ್ತಕ್ಕಂಥ ವಾಕ್ ಸ್ವಾತಂತ್ರ್ಯ ಏನು ಅಂತಂದ್ರೆ, ನೀವು ಈ ಪ್ರಜಾಪ್ರಭುತ್ವದ ತಾಯಿ ಮೂಲ ಗುಣ ಕ್ರಿಟಿಸಿಸಮ್. ಆ ಕ್ರಿಟಿಸಿಸಮ್ನ ನೀವು ಅದನ್ನ ವೆಲ್ ಅಂಡ್ ಫೇರ್ ಆಗಿ ತಗೋಬೇಕು. ಅದು ಪ್ರಜಾಪ್ರಭುತ್ವ. ಅದನ್ನ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಸಾಕಷ್ಟು ಬಾರಿ ಹೇಳಿದರೆ, criticism is a mother of democracy ಅಂತ ಕೂಡ ಹೇಳಿದರೆ, ನಾನು ಅದನ್ನು ಒಪ್ಕೋತೀನಿ ಅಂತ ಕೂಡ ಹೇಳಿದರೆ. ಆದ್ರೆ ಅವರದೇ ಪಕ್ಷದ ಫಡ್ನವೀಸ್ ಇವತ್ತು ಬೇರೆ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಮತ್ತು ಅವರ ಅಂಗಪಕ್ಷವಾದಂತಹ ಏನು ಶಿಂದೆ ಬಣ, ಶಿಂದೆ ಶಿವಸೇನೆ ಬಣ ಇವತ್ತು ಏನು ಒಂದು ಕಾಮಿಡಿಯನ್ ಕುನಾಲ್ ಕಾಮ್ರಾ ಮೇಲೆ ನಡೀತಾ ಇರ್ತಕ್ಕಂಥ ಏನು ಒಂದು ದಾಂಧಲೆ ಇದೆಯಲ್ಲ, ಇದು ಗೂಂಡಾಗಿರಿ ಅಂತ ಹೇಳಿ ನಾವು ಬಹಳ ಸ್ಪಷ್ಟವಾಗಿ ಕರೀಬಹುದು. ಗೂಂಡಾಗಿರಿ, ಇಂತಹ ಗೂಂಡಾಗಿರಿಯನ್ನ ಬಹಿರಂಗವಾಗಿ ನಡೆಸ್ತಾ ಇದ್ದಾರೆ. ಸ್ವತಃ ಮುಖ್ಯಮಂತ್ರಿ ಮತ್ತು ಆ ರಾಜ್ಯದ ಉಪಮುಖ್ಯಮಂತ್ರಿ ನೇರವಾಗಿ ಒಬ್ಬ ಕಮಿಡಿಯನ್ ವಿರುದ್ಧ ಸಮರವನ್ನು ಸಾರಿದ್ದಾರೆ. ಅಂದ್ರೆ ನಿಮಗೆ ವ್ಯಂಗ್ಯ ಮನಚಾದ ಮಾತುಗಳನ್ನ ತಾಳ್ಕೊಳಕ್ಕೆ ಸಾಧ್ಯವಿಲ್ಲ ಮತ್ತು ಅದನ್ನ ಸ್ಪೋರ್ಟಿವ್ ಆಗಿ ತೆಗೆದುಕೊಂಡು ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂತ ಒಂದು ತಾಳ್ಮೆ ಕೂಡ ಇಲ್ಲ. ಅಂದ್ರೆ ನಿಮಗೆ ಇವೆಲ್ಲವೂ ಕೂಡ ಅಂದ್ರೆ ಇದು ಹೇಗಾಗತ್ತೆ ಅಂದ್ರೆ ಸರ್ವಾಧಿಕಾರದ ಅಧಿಕಾರದ ಅಮಲು ಮತ್ತು ತಲೆಗೇರಿದಾಗ ಈ ರೀತಿಯ ಮಾತುಗಳು ಬರ್ತವೆ ಮತ್ತು ಈ ರೀತಿಯ ವರ್ತನೆಗಳು ಬರ್ತವೆ. ಏನು ಕುನಾಲ್ ಕಾಮ್ರಾ ಏನು ಭಾನುವಾರ 2-3 ದಿನಗಳ ಹಿಂದೆ ತಮ್ಮ ಹೆಬಿಟೇಟ್ ಅನ್ನೋ ಒಂದು ಆರ್ಟ್ ಕ್ಲಬ್, ಆರ್ಟ್ ಹಬ್ ಅಲ್ಲಿ ಒಂದು ಹಾಸ್ಯವನ್ನ ಮಾಡಿರ್ತಾರೆ. ಇವತ್ತು ಕುನಾಲ್ ಕಾಮ್ರಾ ಇವತ್ತೇ ಹಾಸ್ಯ ಮಾಡ್ತಾ ಇಲ್ಲ, ಅವರು ಎಲ್ಲರ ಬಗ್ಗೆನೂ ಮಾಡಿದ್ದಾರೆ. UPA government, UPA 1, UPA 2 ಅಲ್ಲೂ ಕಾಮಿಡಿ ಮಾಡಿದ್ದಾರೆ. ಹಾಗೆ ಸ್ವತಃ ರಾಹುಲ್ ಗಾಂಧಿ ಅವರನ್ನು ಕೂಡ ಅವರು ವ್ಯಂಗ್ಯ ಮಾಡಿದ್ದಾರೆ, ಸಾಕಷ್ಟು ವ್ಯಂಗ್ಯ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಗಮನೀಯ ಅಂಶ ಏನು ಅಂತಂದ್ರೆ, ಅದೇ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆಯಲ್ಲಿ ಕೂಡ ಕುನಾಲ್ ಕಾಮ್ರಾ ಭಾಗವಹಿಸಿ. ಆದ್ರೆ ಯಾವುದೇ ಕಾಂಗ್ರೆಸ್ನ ಕಾರ್ಯಕರ್ತ ಅಥವಾ ರಾಹುಲ್ ಗಾಂಧಿ ಕುನಾಲ್ ಕಾಮ್ರಾವನ್ನ ಹಿಡಿದು ಹೊಡಿಲಿಲ್ಲ ಮತ್ತು ಕುನಾಲ್ ಕಾಮ್ರಾಗೆ ಅವನ ಸ್ಟುಡಿಯೋವನ್ನು ಕೂಡ ಹೊಡೆದಾಕ್ಲಿಲ್ಲ. ಆದ್ರೆ ಇವತ್ತು ಕುನಾಲ್ ಕಾಮ್ರಾ, ನಾನು ಆ ಕಾರ್ಯಕ್ರಮ ನೋಡಿದೀನಿ, ನಾನು ನ್ಯೂ ಇಂಡಿಯಾ ನೀವು ನೋಡ್ಬೇಕು, ನಾವು ಅದನ್ನ ಸ್ವಲ್ಪ ಜಲಕ್ಕನ್ನ ಈಗ ನಿಮ್ಗೆ ತೋರಿಸ್ತೀವಿ. ಆತ ಬಹಳ ಸ್ಪಷ್ಟವಾಗಿ ಇಡೀ ಬಿಜೆಪಿಯ ಸುಮಾರು 14 ವರ್ಷದ ತಾನ ಸರ್ವಾಧಿಕಾರದ ಧೋರಣೆಯನ್ನ ಆತ ಬೇರೆ ಬೇರೆ ಮಾತುಗಳ ಮೂಲಕ ಖಂಡಿಸ್ತಾನೆ. ಮತ್ತು ನೀವೆಲ್ಲ ರಾಜ್ಯದಲ್ಲಿ ಇನ್ನು ನಮ್ಮ ರಾಜ್ಯದವರೆಲ್ಲ ನೋಡ್ಲೇಬೇಕಾದ ಅಂಶ ಏನು ಅಂತಂದ್ರೆ, ಕುನಾಲ್ ಕಾಮ್ರಾ ಒಬ್ಬ ಮಹಿಳೆಯನ್ನ ಅವರು ಟೀಕೆ ಮಾಡ್ತಾರೆ, ವ್ಯಂಗ್ಯ ಮಾಡ್ತಾರೆ. ಯಾರು ಅಂದ್ರೆ most sophisticated, most simple lady ಯಾರು ಅಂದ್ರೆ ಸುಧಾಮೂರ್ತಿ. ಸುಧಾಮೂರ್ತಿಯನ್ನ ಬಹುಶಃ ನಾನೇ ಒಬ್ಬ ವ್ಯಂಗ್ಯಕಾರ, ಹರಿತ ಮಾತುಗಳಂತ ನಾನು ಅನ್ಕೊಂಡಿದ್ದೆ. ಆದ್ರೆ ನನ್ನನ್ನು ಮೀರಿಸಿ ಕಾಮ್ರಾ ಆ ಕಾಮಿಡಿಯನ್ನ ಮಾಡಿದ್ದಾರೆ ಸುಧಾಮೂರ್ತಿ. ನೀವು ನೋಡ್ಲೇಬೇಕು, ಸಾಧ್ಯ ಆದ್ರೆ ಆ ತುಣುಕನ್ನು ನಾವು ಕಟ್ ಮಾಡಿ ನಿಮ್ಗೆ ತೋರಿಸ್ತೀವಿ. ಆ ಸುಧಾಮೂರ್ತಿಯನ್ನು ಕೂಡ ಹೀಗೆ ಯಾರನ್ನು ಬಿಟ್ಟಿಲ್ಲ ಅವರು, ಸುಧಾಮೂರ್ತಿಯನ್ನು ಬಿಟ್ಟಿಲ್ಲ, ಮೋದಿಯನ್ನು ಬಿಟ್ಟಿಲ್ಲ. ಅಂದ್ರೆ ಹೇಗೆ ಅಂತಂದ್ರೆ ಕಲೆ ಅಥವಾ ಪತ್ರಿಕೋದ್ಯಮ ಹೇಗೆ ಅಂದ್ರೆ ಸಮಾಜದಲ್ಲಿ ನಡೀತಕ್ಕಂಥ ಘಟನೆಗಳನ್ನ ನಾವು ಪ್ರತಿಬಿಂಬಿಸ್ತಾ ಇರ್ತೀವಿ, ಆ ಘಟನೆಗಳಿಗೆ ನಾವು ರೆಸ್ಪಾಂಡ್ ಮಾಡ್ತಾ ಇರ್ತೀವಿ. ಮತ್ತು ಅಲ್ಲಿ ನಾವು ಇರೋದೇ ಹೀಗೆ, ನಾವು ನಿಮ್ಮ ಮಾತುಗಳಿಗೆ ಎದುರೇಟ್ ಕೊಡೋದು, ನಿಮ್ಮ ಆಟಗಳಿಗೆ ಎದುರೇಟು ಕೊಡ್ತಕ್ಕಂಥದ್ದೇ ಪತ್ರಿಕೋದ್ಯಮ, ಕಲೆ, ವ್ಯಂಗ್ಯ ಮತ್ತೆ ಕಾರ್ಟೂನ್. ಕಾರ್ಟೂನ್ ಕೂಡ ಅಷ್ಟೇ. ಸ್ವತಃ ಏಕನಾಥ್ ಶಿಂದೆ ಮೂಲ ಪಕ್ಷವಾದಂತಹ ಶಿವಸೇನೆಯಲ್ಲಿ ಬಾಳ್ ಠಾಕ್ರೆ ಅವರ ಏನು ಸಂಸ್ಥಾಪಕರು, ಅವರು ಕೂಡ ಒಬ್ಬ ಪತ್ರಕರ್ತ ಮತ್ತು ವ್ಯಂಗ್ಯ ಚಿತ್ರಕಾರ.
ಅವರು ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಹೀಗೆ ಎಲ್ಲರ ವಿರುದ್ಧನೂ ಕೂಡ ಕಾರ್ಟೂನ್ ಬರೆದಿದ್ದಾರೆ, ಲೇಖನಗಳ ಹರಿತವಾದ ಪದಗಳನ್ನ ಬಳಸಿದ್ದಾರೆ. ಹಾಗೇನೆ ಅವ್ರ ಜೊತೆ ನೀವು ಕೂತ್ಕೊಂಡು ಅವ್ರು ಮಾತಾಡ್ತಾರೆ, ಅವ್ರನ್ನು ಕರೆದು ಕೂಡ ಆ ನಾಯಕರುಗಳು ಮಾತನಾಡಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಏಕನಾಥ್ ಶಿಂದೆ ವಿರುದ್ಧ ಏನು, ಅಲ್ಲಿ ಬರೀ ಏಕನಾಥ್ ಶಿಂದೆ ವಿರುದ್ಧ ಮಾತನಾಡಿಲ್ಲ ಕುನಾಲ್ ಕಾಮ್ರಾ. ಕುನಾಲ್ ಕಾಮ್ರಾ ಮಾತನಾಡಿದ್ದು ಇಡೀ ಬಿಜೆಪಿಯ ಜನ್ಮಜಾಲ ಆಡ್ತಾರೆ. ಬಿಜೆಪಿ ಏನು 14 ವರ್ಷಗಳಲ್ಲಿ ಏನೇನು ಭರವಸೆಗಳನ್ನ ಕೊಡ್ತು, ಸೋಲಿಸ್ತು, ಜನಗಳಿಗೆ ಸುಳ್ಳು ಹೇಳ್ತು, ಅದನ್ನು ಹೇಳ್ತಾರೆ. ಮತ್ತು ಮೋದಿಯನ್ನ ತಾನಾಶಾಹಿ ಅಂತ ಕರೀತಾರೆ. ಅಂದ್ರೆ ಎಲ್ಲೂ ಕೂಡ ಹೆಸರನ್ನು ಹೇಳಲ್ಲ ಅವರು, ಹೆಸರನ್ನು ಹೇಳ್ದೇನೆ ಅವರು ಟೀಕೆ ಮಾಡ್ತಾ ಇರ್ತಾರೆ. ಇಲ್ಲಿ ಏನು ಈ ಏಕನಾಥ್ ಶಿಂದೆಯ ಹೆಸರನ್ನು ಕೂಡ ಹೇಳಲ್ಲ. ಏನು ಅವರು ಮುಖ್ಯವಾಗಿ ಪ್ರಮುಖ ನಾವು ಗಮನಿಸತಕ್ಕಂಥದ್ದು, ಅವರು ಒಂದು ಹಾಡನ್ನ ಹಾಡ್ತಾರೆ. ಆ ಹಾಡನ್ನ ಈಗ ಹಾಕ್ತಾ ಇದೀವಿ, ಅದನ್ನು ಕೂಡ ನೋಡಿ. ಅದನ್ನ ಕುನಾಲ್ ಕಾಮ್ರಾ ತಮ್ಮ ಯೂಟ್ಯೂಬ್ ಅಲ್ಲಿ ಹಾಕಿದ್ರೆ ಅವರ ಕೃಪೆಯಲ್ಲಿ ನಾವು ಕೂಡ ಹಾಕ್ತೀವಿ ನೋಡಿ. ಇಲ್ಲಿ ಏನು ಕನಿಷ್ಠ ಸಭ್ಯತೆಯನ್ನ ಕಾಪಾಡ್ಕೋಬೇಕು ಅಂತ ಹೇಳಿ ಏಕನಾಥ್ ಶಿಂದೆ ಕುನಾಲ್ ಕಾಮ್ರಾಗೆ ಹೇಳ್ತಾರೆ. ಮತ್ತು ಕುನಾಲ್ ಕಾಮ್ರಾನ ಏನು ಸಹೋದ್ಯೋಗಿ ಮುಖ್ಯಮಂತ್ರಿ ಫಡ್ನವೀಸ್ ಹೇಳ್ತಾ ಇದಾರೆ, ಇದು ಬಹಳ ಅವಮಾನ ಆಗಿದೆ, ಕುನಾಲ್ ಕಾಮ್ರಾ ಕ್ಷಮೆ ಕೇಳಲೇಬೇಕು ಅಂತ ಹೇಳ್ತಾರೆ. ಮತ್ತು ಇನ್ನೊಬ್ಬ ಕುನಾಲ್ ಕಾಮ್ರಾನ ಫಡ್ನವೀಸ್ ಸಚಿವ ಸಂಪುಟ ಸಚಿವ ಏನ್ ಟೀಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಅವ್ರಿಗೆ ಅವನು ಎಲ್ಲಿದ್ರು ಹುಡುಕಿ ಹೊಡಿತೀನಿ ಅಂತ ಮಾತನಾಡ್ತಾ ಇದ್ದಾರೆ. ಮತ್ತು ಇದುವರೆಗೂ ನಾನು ನೋಡಿದೆ ಸುಮಾರು 500ರಿಂದ 600ಕ್ಕೂ ಹೆಚ್ಚು ಫೋನ್ ಕರೆಗಳು ಕುನಾಲ್ ಕಾಮ್ರಾಗ್ ಹೋಗ್ತಾ ಇದೆ. ಅಂದ್ರೆ ಕುನಾಲ್ ಕಾಮ್ರಾನ ಫೋನ್ ಅನ್ನ ಪಬ್ಲಿಕ್ ಮಾಡಿದ್ದಾರೆ. ಪಬ್ಲಿಕ್ ಮಾಡಿ ಅವ್ರಿಗೆ ಆ ಫೋನ್ ಕೊನೆಗೆ ಜಾಮರ್ ಆಗುವಷ್ಟು ಮಟ್ಟಿಗೆ ಅವ್ರಿಗೆ ಫೋನ್ ಕರೆಗಳು ಹೋಗ್ತವೆ. ಹಿಂದೆ ಪತ್ರಿಕೋದ್ಯಮ ನಾನು ಕೂಡ ಭ್ರಷ್ಟ ಅಧಿಕಾರಿಗಳ ಫೋನ್ ನಂಬರ್ನ ನಾನು ಬರೆದು ಬಿಡ್ತಿದ್ದೆ ಪತ್ರಿಕೆ, ಜನರೇ ನೀವು ಈ ಅಧಿಕಾರಿನ ವಿಚಾರಿಸ್ಕೊಳ್ಳಿ ಅಂತ ಹೇಳಿ. ಆ ಅಧಿಕಾರಿಗೆ ಬೆಳಗಿನ ಸಂಜೆವರೆಗೂ ಮಂಗಳಾರತಿ, ಮಂತ್ರಾಕ್ಷತೆ ಎಲ್ಲ ನಡೀತಾ ಇತ್ತು, ಸಹಸ್ರನಾಮ ಎಲ್ಲ ನಡೀತಾ ಇತ್ತು. ಸೊ ಕೊನೆಗೆ ಅಧಿಕಾರಿ ಆ ಕೆಲಸ ಮಾಡಿ ತಪ್ಪಾಯ್ತು ಅಂತ ಹೇಳಿ ಅದನ್ನ ರೀಜಾಯಿಂಟ್ ನ ಪತ್ರಿಕೆಯಲ್ಲಿ ಹಾಕ್ತಾ ಇತ್ತು. ಸೊ ಇವತ್ತು ಅದೇ ಕೆಲಸವನ್ನ ಅಂದ್ರೆ ಇದು ವಿರುದ್ಧವಾಗಿ ಮಾಡಿದ್ದಾರೆ. ಕುನಾಲ್ ಕಾಮ್ರಾ ನಂಬರ್ ಅನ್ನ ಪಬ್ಲಿಸೈಸ್ ಮಾಡಿ ಅದರಲ್ಲಿ ಎಲ್ಲಾ ನೂರಾರು ಈ ಏನು ಕಿಡಿಗೇಡಿಗಳು ಅವ್ರಿಗೆ ಫೋನ್ ಮಾಡ್ತಕ್ಕಂಥ, ನಿನ್ನ ಕೊಲ್ತೀವಿ ಅಂತ ಹೇಳ್ತಕ್ಕಂಥ, ಕೈಕಾಲು ಕತ್ತರಿಸಾಕ್ತೀವಿ ಅಂತ, ನಿನ್ನ ಪೀಸ್ ಪೀಸ್ ಮಾಡ್ತೀವಿ ಅಂತ ಹೇಳ್ತು ಅಂದ್ರೆ ನಡೀತಾ. ಅಂದ್ರೆ ಇದು ನಯಾ ಭಾರತ್, ನ್ಯೂ ಇಂಡಿಯಾ, ಅಂದ್ರೆ ಗೂಂಡಾಗಿರಿ ಇಂಡಿಯಾ, ಗೂಂಡಾ, ಇದು ಮೋದಿಯವರ ಇಂಡಿಯಾ. ಇದು ಇದುವರೆಗೂ ನೀವು ಹಿಂದೆ 75 ವರ್ಷಗಳ ಇತಿಹಾಸದಲ್ಲಿ ಸಾಕಷ್ಟು ಪತ್ರಿಕೆಗಳು ಬಂದಿತ್ತು. ಜವಾಹರ್ಲಾಲ್ ನೆಹರು ಅವರನ್ನು ಟೀಕೆ ಮಾಡಿದ್ದಾರೆ, ಸ್ವತಃ ಪ್ರಧಾನಿ ಆಗಿದ್ದಂತಹ ರಾಜೀವ್ ಗಾಂಧಿ ಅವರನ್ನ RK Lakshman cartoon ಬರೆದು ಅದನ್ನು ತೋರಿಸ್ತಾರೆ. ಅದನ್ನು ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಸಂಸತ್ತಲ್ಲಿ ತೋರಿಸ್ತಾರೆ, ನೋಡಿ ಇಂತಹ ಪ್ರಧಾನಿ ಇವರು ಅಂತ ಹೇಳಿ ಟೀಕೆ ಮಾಡೋ ವ್ಯಂಗ್ಯ ಮಾಡಕ್ ಬಳಸ್ತಾರೆ RK Lakshman ಅವರ ಕಾರ್ಟೂನ್. RK Lakshman ಏನ್ ಕಾರ್ಟೂನ್ ಬರ್ದಿದ್ರು, ಅವರ ರಾಜೀವ್ ಗಾಂಧಿ ಅವರ ವಿಮಾನವನ್ನ ತಳ್ಳಗಾಡಿ ಮೇಲೆ ತಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ RK Lakshman ಹಿಡ್ಕೊಂಡು ರಾಜೀವ್ ಗಾಂಧಿ ಹೊಡೆಸ್ಲಿಲ್ಲ, ಹೊಡಿಲಿಲ್ಲ, ಟೈಮ್ಸ್ ಆಫ್ ಇಂಡಿಯಾ ಕಚೇರಿ ಮೇಲೆ ದಾಳಿ ಮಾಡ್ಲಿಲ್ಲ. ಆದ್ರೆ ಮೋದಿ ಮಾಡ್ತಾ ಇರೋದು, ಮೋದಿ ಅಂಡ್ ಟೀಮ್ ಏನ್ ಮಾಡ್ತಾ ಇದೆ, ನೀವ್ ಯಾರು ಟೀಕೆ ಮಾಡ್ತೀರೋ ಅವರ ಮನೆ ಧ್ವಂಸ ಮಾಡ್ತಾರೆ. ಇದಕ್ಕೆ ಈಗ ಹೊಸ ಏನು ಅಂತಂದ್ರೆ ಬುಲ್ಡೋಜರ್ ಸಂಸ್ಕೃತಿ. ಕರ್ನಾಟಕದ ಅಂತ ತಲೆ ಮಾಸ್ತ ಒಬ್ಬ, ತಲೆ ತಿರ್ಕ ಒಬ್ಬ ನಾಯಕ ಬಂದು ಮಾತಾಡ್ತಾ ಇದ್ದಾನೆ. ಅವ್ನ್ ಯಾರು ಅಂತಂದ್ರೆ ಹೆಂಗಸರ ತೂತಿನ ಬಗ್ಗೆ, ಹೆಂಗಸರು ತೂತಲ್ಲಿ ಚೆನ್ನಾಗಿ ಇಟ್ಕೊಂಡ್ ಬರ್ತಾರೆ ಅಂತ ಹೇಳಿ ರನ್ಯಾ ರಾವ್ ಬಗ್ಗೆ ಟೀಕೆ ಮಾಡಿದಂತಹ ಸಭ್ಯತೆ ಎಲ್ಲೇ ಮೀರಿದಂತಹ ನಾಯಕ ಯಾರು ಅಂತಂದ್ರೆ ಉತ್ತರ ಕರ್ನಾಟಕದಲ್ಲಿ ಹಿಂದೂ ಹುಲಿ, ಹಿಂದೂ ಹುಲಿ ಅಂತ ಕರ್ಸ್ಕೊತಾ ನಾನ್ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅಂತ ಹೇಳ್ತಕ್ಕಂಥ, ಮುಖ್ಯಮಂತ್ರಿ ಅಲ್ಲ, ಕೊನೆ ಮುಖ್ಯ ಸರ್ವೆಂಟ್ ಕೂಡ ಆಗಕ್ ಲಾಯಕ ಆಗದೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಯಾರು ಅಂತಂದ್ರೆ ಬಸನಗೌಡ ಪಾಟೀಲ್ ಅಂತ. ಈತ ಹೇಳ್ತಾನೆ, ನಾನ್ ಬಂದ ತಕ್ಷಣಕ್ಕೆ ಸಾವಿರಾರು ಬುಲ್ಡೋಸರ್ಗಳನ್ನ ತಗೋತೀನಿ, ಬುಲ್ಡೋಸರ್ ತಗೊಂಡು ಯಾರ್ಯಾರು ಟೀಕೆ ಮಾಡ್ತಾರೋ, ಯಾರ್ಯಾರು ಇದು ವಿರುದ್ಧ ಹೇಳಿಕೆ ಕೊಡ್ತಾರೋ ಅವರೆಲ್ಲಾರು ನೆಲಸಮ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಯೋಗಿ ಆದಿತ್ಯನಾಥ್, ನಾನಾ ಫಡ್ನವೀಸ್ ಮತ್ತೆ ಏಕನಾಥ್ ಶಿಂದೆ ಇವತ್ತು ಇಡೀ ದೇಶಕ್ಕೆ ಮಾದರಿ ಆಗ್ತಾ ಇದ್ದಾರೆ. ಇವ್ರೇನಾದ್ರೂ ಕರ್ನಾಟಕದಲ್ಲಿ ಯಾರು ಇವರು ಒಂದು ಏಕನಾಥ್ ಶಿಂದೆ ಇವರೆಲ್ಲ ಅಧಿಕಾರಕ್ಕೆ ಬಂದ್ರೆ ಕೊನೆಗೆ ಈ ದೇಶ, ಈ ರಾಜ್ಯ ಎಲ್ಲಿಗೋಗುತ್ತೆ ಅಂದ್ರೆ ಬುಲ್ಡೋಸರ್, ಎಲ್ಲವೂ ಧ್ವಂಸ ಧ್ವಂಸ ಧ್ವಂಸ. ಇವ್ರನ್ನ ರಾಜಕಾರಣಿಗಳು ಅಂತ ಕರಿಬಾರ್ದು, ಇವ್ರನ್ನ ಧ್ವಂಸಕೋರರು, ಇವರು ಧ್ವಂಸಕೋರರು, ಇವರು ಏನೋ ಧ್ವಂಸಗೊಳಿಸೋರು. ಯಾರು ಧ್ವಂಸಗೊಳಿಸೋರು? ರಾಕ್ಷಸರು. ಈ ಎಲ್ಲ ನಾಶ ಮಾಡ್ತಕ್ಕಂಥ ಬುದ್ಧಿ ಇರ್ತಕ್ಕಂಥ. ಇವತ್ತು ಈ ವಿಚಾರ ನಾವ್ ಯಾಕೆ ಇಲ್ಲಿ ಮಾತಾಡ್ಬೇಕು ಅಂತಾರೆ, ಅವ್ರು ಹೇಳ್ತಾರೆ ಏಕನಾಥ್ ಶಿಂದೆ ಬೇರೆಯವ್ರ ಬಗ್ಗೆ ಮಾತನಾಡಕ್ಕೆ ವಾಕ್ ಸ್ವಾತಂತ್ರ್ಯ ಇದೆ, ಆದ್ರೆ ಅದಕ್ಕೊಂದು ಮಿತಿ ಇದೆ ಅಂತೇಳಿ. ಈ ಮಿತಿ ನಿರ್ಧಾರ ಮಾಡೋರು ಯಾರು? ಈ ಮಿತಿ ನಿರ್ಧಾರ ಮಾಡೋರು ಯಾರು? ನೀವು ನಿರ್ಧಾರ ಮಾಡ್ತೀರಾ ಎಷ್ಟು ಟೀಕೆ ಮಾಡ್ಬೇಕು, ಏನ್ ಮಾಡಿ? ಈಗ ನಾನು ಹೇಳ್ತೀನಿ, ಕಚ್ಚೆ ಹರಕರು ಅಂತ ಹೇಳ್ತಾ ಇದ್ದೀನಿ. ಕಚ್ಚೆ ಹರಕ ನಾನು ಹೇಳೋ ಪದ ಅಲ್ಲ, ಸರ್ವಜ್ಞನೇ ಹೇಳಿದಾನೆ. ಯಾರಿಗೆ ಬಾಯಿ ಅಂಗಾಂಗಗಳು ಬಿಗಿ ಇರಲ್ವೋ ಅವ್ರಿಗೆ ಶಿಕ್ಷೆಗಳಾಗ್ತವೆ ಅಂತೇಳಿ. ಇವತ್ತು ನಡೀತಾ ಇರೋದು ಅದೇ. ಇವತ್ತು ಮಂಡ್ಯದ ಜನರನ್ನ ಕುರಿತಂತೆ DK Shivakumar ಏನ್ ಮಾತಾಡ, ಛತ್ರಿಗಳು ಅಂತಂದ್ರು. ಅವ್ರು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಏನ್ರು ಛತ್ರಿಗಳು? ತಮಗೆ ಓಟ್ ಹಾಕ್ಬೇಕಾದ್ರೆ ಇದೇ DK Shivakumar Mandya ನಿಂತ್ಕೊಂಡು ಮಂಡ್ಯ ಜನತೆಯೇ ದಯವಿಟ್ಟು ಕೈ ಮುಗಿತಿ, ನಮ್ಮನ್ ಗೆಲ್ಸಿ, ನಮ್ಮನ್ ಗೆಲ್ಸಿ ಅಂತ ಹೇಳಿ ಕೈ ಮುಗಿತಾರೆ. ಆಮೇಲೆ ಅದೇ ಜನ ನೀವು ಛತ್ರಿಗಳು, ನೀವು ಛತ್ರಿಗಳು, ಈ ರೀತಿ ಟೀಕೆ ಮಾಡಿ. ಇದು ಪ್ರಜಾಪ್ರಭುತ್ವ. ಸೊ ಇವತ್ತು ಅದಕ್ಕೇನಾಯ್ತು ಇವತ್ತು ಅಲ್ಲಿ ಮಂಡ್ಯದಲ್ಲಿ ಅವ್ರ ವಿರುದ್ಧ ಪ್ರತಿಭಟನೆ ಆಯ್ತು. ಜನ ಅವರ ಪುತ್ಥಳಿಯನ್ನು ಸುಟ್ರು. DK Shivakumar Vokkaliga, ಮಂಡ್ಯದಲ್ಲಿರೋರೆಲ್ಲ ಒಕ್ಕಲಿಗರು, ಅದೇ ಒಕ್ಕಲಿಗರು ಒಕ್ಕಲಿಗ ನಾಯಕನ ಪುತ್ಥಳಿಯನ್ನ ಸುಡ್ತಾರೆ. ಅಂದ್ರೆ ಆ ಭಾಷೆ ಇದೆಯಲ್ಲ, ಅದನ್ನ ಜನ ಸಹಿಸಲ್ಲ. ಆ ಒಂದು ಇದು ಏನು ಸರ್ವಾಧಿಕಾರ ಧೋರಣೆ ಇದೆಯಲ್ಲ, ತನಗಿಂತ ಏನು ಬೇರೆ ಇನ್ಯಾರೂ ಇಲ್ಲ ಅಂತ ಒಂದು ಅಹಂಕಾರ ಇದೆಯಲ್ಲ, ಸೊಕ್ಕಿದೆಯಲ್ಲ, ಈ ಸೊಕ್ಕನ್ನ ಅಡಗಿಸ್ತಾರೆ ಜನ.
ಸೊ ಇವತ್ತು DK ಶಿವಕುಮಾರನ್ನ ಅವರ ಸ್ವಜಾತಿಯವರೇ ಅವರ ನೆಲದಲ್ಲೇ, ಅವರ ಏನು ಅವ್ರ ಬೆಲ್ಟ್ ಪಾಳ್ಯಪಟ್ಟನಲ್ಲೇ ಅವರ ಪುತ್ಥಳಿ ಸುಟ್ಟಿರ್ತಕ್ಕಂಥದ್ದು, ಅದು ಅವರಿಗೆ ಅಹಂಕಾರದ ಏನು ದಹನ, ಅಹಂಕಾರದ ದನ, DK Shivakumar ಅವರ ಅಹಂಕಾರದ ದನ. ಸೊ ಇಂಥ ಅಹಂಕಾರದ ದಹನ ಎಲ್ಲಾಗ್ಬೇಕು ಆಗಿತ್ತು? ಏಕನಾಥ್ ಶಿಂದೆ ವಿರುದ್ಧ ಆಗ್ಬೇಕಾಗಿತ್ತು, ಫಡ್ನವೀಸ್ ವಿರುದ್ಧ ಆಗ್ಬೇಕಾಗಿತ್ತು. ಆದ್ರೆ ಜನ ಅಲ್ಲಿ ಇನ್ನೂ ಕಾಯ್ತಾ ಇದ್ದಾರೆ. ಯಾಕೆ ಕಾಯ್ತಾ ಇದ್ದಾರೆ ಗೊತ್ತಿಲ್ಲ. ಮರಾಠಿಗರು ವೀರರು, ಪಾಂಡವರು ಎಂತದ್ದು ಪುಂಗವರು ಅಂತ ಕರೀತಾರೆ. ಆದ್ರೆ ಯಾರು ಕೂಡ ಮಾತನಾಡ್ತಾ ಇಲ್ಲ. ಇವತ್ತು ಅವನು ಕುನಾಲ್ ಕಾಮ್ರಾ ಟೀಕೆ ಮಾಡ್ದ. ಏನ್ ಟೀಕೆ ಮಾಡ್ದ ಅವನು ಕುನಾಲ್ ಕಾಮ್ರಾ? ನೀವು ಕೇಳಿ ಆ ಹಾಡು ಹಾಕ್ತ. ಆಟೋ ಚಾಲಕ ಆಗಿದ್ದವ ರಾಜಕೀಯಕ್ಕೆ ಬಂದ, ರಾಜಕೀಯಕ್ಕೆ ಬಂದವ ಎಲ್ಲರನ್ನ ಕರ್ಕೊಂಡು ಬೇರೆ ಪಕ್ಷಕ್ಕೆ ಹೋದ. ಇವನನ್ನ ಮೋಸಗಾರ ಅಂತ ಕರೀ, ಗದ್ದಾರ್ ಅಂತ ಕರೀ. ಈ ಹೇಳಿಕೆ ಕೊಟ್ಟಿದ್ಯಾರು? ಮೊದಲು ಈ ಹೇಳಿಕೆ ಕೊಟ್ಟಿದ್ದು ಅಜಿತ್ ಪವಾರ್. ಅಜಿತ್ ಪವಾರ್ ಈಗ ಎಲ್ಲಿದ್ದಾರೆ? ಅದೇ ಏಕನಾಥ್ ಶಿಂದೆ ಪಕ್ಕ ಕುತ್ಕೊಂಡು ವಡೆ ವಡೆ ಸಮೋಸ ತಿಂತ ಕೂತಿದ್ದಾರೆ. ಸೊ is ಇನ್ನೊಬ್ರು ಪವರ್ಫುಲ್ ಮಿನಿಸ್ಟರ್. ಅದೇ ಮಾತನ್ನ ಏಕನಾಥ್ ಶಿಂದೆ ವಿರುದ್ಧ ಉದ್ಧವ್ ಠಾಕ್ರೆ ಹೇಳಿದ್ರು, ಸಂಜಯ್ ರಾವತ್ ಹೇಳಿದ್ರು, ಮತ್ತು ಆದಿತ್ಯ ಠಾಕ್ರೆ ಹೇಳಿದ್ರು, ಎಲ್ಲರೂ ಕೂಡ ಹೇಳಿದ್ರು. ಮತ್ತು ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿತ್ತು, ಈ ಸರ್ಕಾರ ಬಂದಿರತಕ್ಕಂಥದ್ದು ಏಕನಾಥ್ ಶಿಂದೆ ಏನು ಶಿವಸೇನೆಯನ್ನ ಒಡ್ಕೊಂಡು ಆಚೆ ಬಂದು ಶಾಸಕರನ್ನ ಕರ್ಕೊಂಡ್ ಬಂದು ಬಿಜೆಪಿ ಜೊತೆ ಟೈಅಪ್ ಮಾಡ್ಕೊಂಡು ಸರ್ಕಾರನ ರಚಿಸ್ತಾರೋ, ಸೊ ಈ ಸರ್ಕಾರ ಸರಿಯಲ್ಲ, ಇದಕ್ಕೆ ಇದು ಸಂವಿಧಾನಿಕವಾಗಿದ್ದು ಸರಿಯಲ್ಲ ಸರ್ಕಾರ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಅನೈತಿಕ ಸರ್ಕಾರ, ಅಸಂವಿಧಾನಿಕ ಸರ್ಕಾರ ಮಹಾರಾಷ್ಟ್ರವನ್ನ ಆಳ್ತು. ಸುಪ್ರೀಂ ಕೋರ್ಟ್ ಹೇಳಿದೆ ಗದ್ದಾರ್ ಅಂತ ಹೇಳಿದವರು ಅದನ್ನೇ ಸುಪ್ರೀಂ ಕೋರ್ಟ್ ಹೇಳಿದ್ದು. ಆದ್ರೆ ಗದ್ದಾರ್ ಅನ್ನೋ ಪದ ಉಪಯೋಗಿಸಿಲ್ಲ, ಇದು ಅಸಂವಿಧಾನಿಕ ಅಂತ. ಅಂದ್ರೆ ಅದು ಕೋರ್ಟ್ ಭಾಷೆ. ಸೊ ಒಬ್ಬ ಕಮಿಡಿಯನ್ ಭಾಷೆ ಏನು ಗದ್ದಾರ್. ಅದನ್ನೇ ನಿಮ್ಮ ಪೊಲಿಟಿಕಲ್ ಅಪೋನೆಂಟ್ಸ್ ಏನ್ ಹೇಳಿದ್ದು ಗದ್ದಾರ್. ಆದ್ರೆ ಅದನ್ನ ಹೇಳಿದ ತಕ್ಷಣ ನಿಮ್ಗೆ ತಡ್ಕೊಳಕ್ಕಾಗಲ್ಲ. ತಡ್ಕೊಳಕ್ ಆಗದೆ ಇರೋದಕ್ಕೆ ಏನಾಗುತ್ತೆ, ಸ್ಟುಡಿಯೋ ಪೀಸ್ ಪೀಸ್ ಆಗುತ್ತೆ, ಕಮಿಡಿಯನ್ಗೆ ನೂರಾರು ಕರೆಗಳು ಹೋಗ್ತವೆ, ಮರ್ಡರ್ ಮಾಡ್ತೀವಿ ಅಂತೇಳಿ. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ಅದೇ ಸ್ಟುಡಿಯೋ, ಯಾವ ಸ್ಟುಡಿಯೋ ಅಲ್ಲಿ ಒಂದು ಕುನಾಲ್ ಕಾಮ್ರಾ ಕಾರ್ಯಕ್ರಮ ನಡೆಸಿದಂತಹ ಏನು ದಿಲ್ ತೋ ಪಾಗಲೆ ಸಿನಿಮಾದ 2022 ಏಕನಾಥ್ ಶಿಂದೆ ಉದ್ಧವ್ ಠಾಕ್ರೆ ವಿರುದ್ಧ ಬಂಡಾಯ ವಿವರಿಸೋದಕ್ಕೆ ಏನು ಹಾಡನ್ನ ಹೇಳಿದ್ರು, ಹ್ಯಾಬಿಟೇಟ್ ಸ್ಟುಡಿಯೋ. ಆ ಹ್ಯಾಬಿಟೇಟ್ ಸ್ಟುಡಿಯೋ ಸಣ್ಣ ಸಣ್ಣ ಶೆಲ್ಟರ್ಗಳು ಮಾಡಿದ್ರು. ಆ ಶೆಲ್ಟರ್ಗಳೆಲ್ಲವನ್ನು MCC, Mumbai corporation, city corporation ಅದನ್ನ ಧ್ವಂಸ ಮಾಡಿದೆ. ಯಾಕೆ ಧ್ವಂಸ ಮಾಡಿತು? ಮತ್ತು ಅಲ್ಲಿ ಸರ್ಕಾರ ಕುನಾಲ್ ಕಾಮ್ರಾ ವಿರುದ್ಧ FIR ಅನ್ನ ರಿಜಿಸ್ಟರ್ ಮಾಡುತ್ತೆ. ಯಾರು ದಾಂಧಲೆ ಮಾಡ್ತಾರೋ, ಯಾರು ಪ್ರಾಣ ಬೆದರಿಕೆ ಹಾಕ್ತಾರೋ, ಯಾರು ಸ್ಟುಡಿಯೋವನ್ನ ಧ್ವಂಸ ಮಾಡ್ತಾರೋ, ಸೊ ಅವರಿಗೆ ಜಾಮೀನ್ ಸಿಗುತ್ತೆ.
ಜಾಮೀನ್ ಸಿಗುತ್ತೆ. ಪ್ರಜಾಸತ್ತಾತ್ಮಕವಾಗಿ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನ ಹೇಳಿದ್ರೆ ಗದ್ದಾರ್ ಅಂತ ಹೇಳಿದ್ರೆ ಅವ್ರಿಗೆ FIR ದಾಖಲಾಗುತ್ತೆ. ಇದು ನಯಾ ಇಂಡಿಯಾ. ಇದಕ್ಕೆ ಶ್ರೀ ಕುನಾಲ್ ಕಾಮ್ರಾ ಬಹಳ ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಮತ್ತು ಈ ಧ್ವಂಸ ಮಾಡಿದವ್ರಿಗೆ ಕಾನೂನು ಪ್ರಕಾರ ಏನ್ ಶಿಕ್ಷೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಬುಲ್ಡೋಸರ್ ಸಂಸ್ಕೃತಿಯನ್ನು ನಿಲ್ಸಿ ನಿಲ್ಸಿ ಅಂತ ಹೇಳಿ ಇವತ್ತು ಸುಪ್ರೀಂ ಕೋರ್ಟ್ ಹೇಳ್ತಾನೆ ಹೇಳ್ತಾನೆ ಇದೆ. ಆದ್ರೆ ಬುಲ್ಡೋಸರ್ ನಿಲ್ಲಿಸ್ತಾ ಇಲ್ಲ. ಯತ್ನಾಳ್, ಬಸವನಗೌಡ ಪಾಟೀಲ್ ಯತ್ನಾಳ್ ಇನ್ನೂ ಬುಲ್ಡೋಸರ್ ಖರೀದಿ ಮಾಡ್ತಾರಂತೆ. ಯಾರು ಅವ್ರ ಅಪ್ಪನ ಮನೆಯನ್ನು ಖರೀದಿ ಮಾಡ್ತಾರ ದುಡ್ಡು? ತಿರ್ಗಾ ಜನರ ದುಡ್ಡನ್ನೇ, ಜನರ ದುಡ್ಡಿಂದ ಖರೀದಿ ಮಾಡಿ ಬುಲ್ಡೋಸರ್ಗಳನ್ನ ಜನರ ಮನೆಗಳನ್ನ ನೆಲಸ ಮಾಡ್ತಕ್ಕಂಥದ್ದು. ಇದು ಜನರನ್ನ ಜನರಿಂದ ಜನರಿಗೋಸ್ಕರ ನಾಶ ಮಾಡ್ತಕ್ಕಂಥ ಬರ್ತಕ್ಕಂಥವ್ರೇ ಬಸನಗೌಡ ಪಾಟೀಲ್ ಯತ್ನಾಳ್. ಈ ಪಾಟೀಲ್ ಯತ್ನಾಳ್ ಯಾವತ್ತು ಗೆಲ್ಲಬಾರದು, ಯಾವತ್ತು ಗೆಲ್ಲಬಾರದು, ಯಾವತ್ತು ಗೆಲ್ಲಬಾರದು. ಇದು ನೆನ್ಪಿಟ್ಕೊಳ್ಳಿ ವೀಕ್ಷಕರೇ. ಈ ಇಂಥ ನಾಯಕರು ಬುಲ್ಡೋಸರ್ ಬುಲ್ಡೋಸರ್ ಮಾಡಿ ಇವರು ರಾಕ್ಷಸರು. ಅವಾಗ ಏನು ದಂತ ಕೋರೆ ಹಲ್ಲುಗಳಿಂದ ಕೊಂಬುಗಳಿಂದ ಇರ್ತಿದ್ರು. ಇವತ್ತು ಇವ್ರಿಗೇನು ದಂತ ಕೋರೆ ಕೊಂಬುಗಳು ಅಂತಂದ್ರೆ ಬುಲ್ಡೋಸರ್ ಹತ್ತಿಸ್ತೀವಿ, ಬೆಂಕಿ ಹಾಕ್ತೀವಿ, ಕೊಲ್ತೀವಿ. ಇದೇ ಅವ್ರಿಗೆ ದಂತ ಕೋರೆ ಕೊಂಬುಗಳು, ಇವರು ವಿಕಾರ ವಿರೂಪಗಳಿವ್ರು. ಈ ರಾಕ್ಷಸರುಗಳನ್ನ ಹೆಂಗ್ ಮಟ್ಟ ಹಾಕೋದು ಅಂದ್ರೆ ಜನ ಇವ್ರಿಗೆ ವೋಟ್ ಹಾಕ್ಬಾರ್ದು, ಯಾವತ್ತೂ ವೋಟ್ ಹಾಕ್ಬಾರ್ದು. ಇವರು ಠೇವಣಿ ಕಳ್ಕೋಬೇಕು, ಠೇವಣಿ ಕಳ್ಕೊಂಡು ಬೀದಿ ಬೀದಿಲಿ ನಿಂತ್ಕೋಬೇಕು. ಆದ್ರೂ ಕೂಡ ಇಡೀ ಚಿಕ್ಕಮಂಗ್ಳೂರು ಒಂದೇ ಒಂದು ಕ್ಷೇತ್ರ ಗೆಲ್ದೇ ಇದ್ರು ಇವತ್ತು ಸಿಟಿ ರವಿ ಸದನಕ್ಕೆ ಬರ್ತಾರೆ, ವಿಧಾನ ಪರಿಷತ್ಗೆ ಆಯ್ಕೆ ಆಗ್ತಾರೆ. ವಿಧಾನ ಪರಿಷತ್ಗೆ ಆಯ್ಕೆ ಅಷ್ಟೆಲ್ಲ ಅವರ ಒಂದು ಏನು ಅಹಂಕಾರವನ್ನ ಚಿಕ್ಕಮಗಳೂರು ಜನ ನೆಲಸಮ ಮಾಡಿದ್ರು. ಬಿಜೆಪಿ ಅಡ್ಡ ಬೇರೆ ದಾರಿ ಹಿಂಭಾಗದ ಮೂಲಕ ಅವರನ್ನ ಸದನಕ್ಕೆ ಕರೆತಿರುತ್ತೆ. ಅಷ್ಟಕ್ಕೆ ಅಹಂಕಾರ ಕಮ್ಮಿ ಆಯ್ತಾ CT ರವಿಗೆ? ಸಿಟಿ ರವಿ ಏನಂದ್ರು ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಸೂಳೆ ಅಂತ ಹೇಳ್ತಾರೆ. ಸೂಳೆ, you prostitute ಅಂತ. ಅಂದ್ರೆ ಅರ್ಥ ಆಯ್ತಾ ನಿಮ್ಗೆ? ಅವ್ರು ಯಾವತ್ತೂ ಕಲಿಯಲ್ಲ. ನೀವು ಅವ್ರನ್ನ ನೆಲ ಸಮ ಮಾಡ್ಬೇಕು. ನೆಲ ಸಮ ಅಂದ್ರೆ ಅವ್ರನ್ನ ಸೋಲಿಸ್ಬೇಕು, ಸೋಲಿಸಿ ಮಲಗಿಸ್ಬೇಕು. ಸೊ ಇದು ಕುನಾಲ್ ಕಾಮ್ರಾ ಕತೆ. ಕುನಾಲ್ ಕಾಮ್ರಾ ಬಹಳ, ನಿಮ್ಗೆ ಹಿಂದಿ ಅರ್ಥ ಗೊತ್ತಿಲ್ಲ, ನಾನು ಸ್ವಲ್ಪ ಅದನ್ನ ಹೇಳೋ ಪ್ರಯತ್ನ ಮಾಡ್ತೀನಿ. ಇದು ಬಹಳ ಅದ್ಭುತವಾಗಿದೆ ನೋಡಿ. ಅವರ ಇಡೀ ವಿಡಿಯೋ ನಾವು ಹಾಕೋಕ್ಕಾಗಲ್ಲ, ಕಾಪಿರೈಟ್ ಕ್ಲೇಮ್ ಇರೋದ್ರಿಂದ. ಅವರ ಕುನಾಲ್ ಕಾಮ್ರಾದ ನ್ಯೂ ಇಂಡಿಯಾ ಅಂತ ಹೇಳಿ ನಯಾ ಭಾರತ್, ಅದ್ರಲ್ಲಿ ನೋಡಿ ಬಹಳ ಚೆನ್ನಾಗಿದೆ. ಒಂದ್ ಸಣ್ಣ ಹಾಡನ್ನು ಕೂಡ ಹಾಕೋ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಸೆಕ್ಷನ್ 19 ಭಾರತದ ಸಂವಿಧಾನದ 19ನೇ ಒಂದು ಕಲಂ ಪ್ರಕಾರ ಎಲ್ಲರಿಗೂ ಮಾತನಾಡೋ ಹಕ್ಕಿದೆ. ಆದ್ರೆ ಒಂದು ಲಿಮಿಟ್ ಇದೆ, ಎಲ್ಲರಿಗೂ ಲಿಮಿಟ್ ಇದೆ. ಕಚ್ಚೆ ಹರುಕ ಅನ್ನೋದು ಎಲ್ಲೂ ಏನ್ ತೊಂದ್ರೆ ಇಲ್ಲ. ಭ್ರಷ್ಟಾಚಾರ ಅದು ಎಲ್ಲೂ ನಮ್ಗೆ ಯಾರೂ ಇಲ್ಲ, ಎಲ್ಲೂ ನಮ್ ತಡೆ ಇರಲ್ಲ. ದರ್ಶನ್ ಕೊಲೆ ಆರೋಪಿ, ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಆರೋಪಿ, ಅತ್ಯಾಚಾರ ಆರೋಪಿ. ವಿಡಿಯೋಗಳು ನೋಡ್ತಾ ಇದೀವಿ. ಕುಮಾರಸ್ವಾಮಿ ನೆಲಗಳ್ಳ, ಕರೆಂಟ್ ಕಳ್ಳ. ಯಾಕಂದ್ರೆ ನೋಡ್ದು ಮನೇಲ ಹತ್ಕೊಂಡು ಮನೆಯೆಲ್ಲ ಲೈಟ್ ಉರಿತಾ ಇತ್ತು. ಕೆತ್ಕಾನಲ್ಲಿ 14 ಎಕರೆ ಇದೆ ಅಲ್ಲಿ.
ಇದನ್ನೆಲ್ಲ ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆ ಮಾಡಿ ಖಂಡಿತ ಇವತ್ತು ನಮ್ ಚಾನಲ್ ಒಂದು ದೊಡ್ಡ ಚಳುವಳಿನ ಹುಟ್ಟು ಹಾಕಿದೆ. ಸಾವಿರಾರು ಜನ ನಮ್ ಚಾನಲ್ ನೋಡ್ತಾ ಇದ್ದಾರೆ. ಬೇರೆ ಯಾವ ಚಾನಲ್ ಕೊಡದೇ ಇರ್ತಕ್ಕಂಥ ಮಾಹಿತಿನ, ವಿಚಾರ ನಿಮ್ಗೆ ಕೊಡ್ತಾ ಇದ್ವಿ. ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡೋಕ್ಕೋಸ್ಕರನೇ ಪ್ರಜಾಪ್ರಭುತ್ವ ಇಡೋದು. ಪ್ರಶ್ನೆ ಮಾಡಿ ಇವ್ರನ್ನ ಸೋಲಿಸದೇ ಇದ್ರೆ ಈ ರಾಜಕಾರಣಿಗಳು ಭಸ್ಮಾಸುರರಾಗಿ ನಮ್ಮನ್ನೆಲ್ಲ ಸುಟ್ಟು ಹಾಕ್ಬಿಡ್ತಾರೆ. ಇವ್ರು ನಮ್ಗೆ ಸದ್ಯಕ್ಕೆ ನಮ್ಗೆ ಕೊಟ್ಟಿರೋ ಅಸ್ತಿತ್ವ ಅಸ್ತ್ರ ಏನು ಅಂತಂದ್ರೆ ಚುನಾವಣೆ. ಈ ಚುನಾವಣೆಯನ್ನ ಸ್ಪಷ್ಟವಾಗಿ ನಡೆಸೋಣ, ಇವ್ರನ್ನ ಸೋಲ್ಸೋಣ, ಇವರ ಅಹಂಕಾರವನ್ನು ಅಡಗಿಸೋಣ, ಇವರ ಸರ್ವಾಧಿಕಾರ ದಬ್ಬಾಳಿಕೆಯನ್ನು ಅಡಗಿಸೋಣ. ಬನ್ನಿ ಒಟ್ಟಾಗಿ ಎಲ್ಲರಿಗೂ ಶಿಕ್ಷಣ ಸಿಗ್ಲಿ, ಎಲ್ಲರಿಗೂ ಆರೋಗ್ಯ ಸಿಗ್ಲಿ, ಈ ದೇಶ ಸಮೃದ್ಧಿಯಾಗ್ಲಿ. ಜೈ ಭಾರತ್, ಜೈ ಸಂವಿಧಾನ. ನಮಸ್ಕಾರ.
विकसित भारत का एक और एंथम। हम होंगे कंगाल, हम होंगे कंगाल, हम होंगे कंगाल एक दिन। मन में अंधविश्वास, देश का सत्यानाश, हम होंगे कंगाल एक दिन। होंगे नंगे चारों ओर, करेंगे दंगे चारों ओर, पुलिस के पंगे चारों ओर एक दिन। मन में नथुराम, हरकतें आसाराम, हम होंगे कंगाल एक दिन। होगा गाय का प्रचार, लेके हाथों में हथियार, होगा संघ का शिष्टाचार एक दिन। जनता बेरोजगार, गरीबी की कगार, हम होंगे कंगाल एक दिन।
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.